ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕೆಎಚ್ಡಿಸಿ ಕಾಲೋನಿಯ SDMC ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಮಾಡಲಾಯಿತು. ಹೌದು ವೀಕ್ಷಕರೇ, ಇದು ಬಾಗಲಕೋಟೆಯ ಜಿಲ್ಲೆಯ Rabkavi Banahatti ತಾಲೂಕಿನ ಬನಹಟ್ಟಿಯಲ್ಲಿ ಇಂದು ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಚಿಕ್ಕಯ್ಯ ಬುದ್ನಿ ಅವರ ನೇತೃತ್ವದಲ್ಲಿ ಬಿಆರ್ಪಿ ರಮೇಶ್ ಅವಟಿ ಜಮಖಂಡಿ ಹಾಗೂ ಭೀಮಪ್ಪ ಹಳೆಮನಿ ECO Jamkhandi ಮತ್ತು ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಒತ್ತಡವನ್ನು ಹೇರಿ ಇನ್ನಷ್ಟು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಹೆಸರಾಂತ ಸಿಆರ್ಪಿ ಬನಹಟ್ಟಿಯ ಪೂರ್ವ ಶ್ರೀ ಜಗದೀಶ್ ಕುಲ್ಲಳ್ಳಿ ಇವರು ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಹೇರಿ ಮಕ್ಕಳನ್ನು ಇನ್ನೂ ಹೆಚ್ಚು ಅದು ಈ KHDC ಕಾಲೋನಿಯ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿ ಎಂದು ಅಪಾರವಾದ ಗೌರವದೊಂದಿಗೆ ಹೇಳಿದ್ದಾರೆ. ಮತ್ತು ಮುಂಬರುವ ದಿನಮಾನಗಳಲ್ಲಿ ಇಲ್ಲಿ ಈ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ಕೂಡ ನಾವು ಇಲ್ಲಿ ಆದ್ಯತೆ ಹೆಚ್ಚು ಕೊಟ್ಟು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುತ್ತೇವೆ. ಆದುದರಿಂದ ಎಷ್ಟು ದುಡ್ಡು ಕೊಟ್ಟು ಪ್ರೈವೇಟ್ ಸ್ಕೂಲ್ ಹಚ್ಚುವ ಬದಲು ನಮ್ಮಲ್ಲಿ ಅಂದರೆ ಸರ್ಕಾರಿ ಶಾಲೆಯಲ್ಲಿ ಅದೆಲ್ಲ ಸವಲತ್ತುಗಳನ್ನು ಅನುವು ಮಾಡಿಕೊಡುತ್ತೇವೆ ಎಂದು ಈ ಸಭೆಯಲ್ಲಿ ಜಗದೀಶ್ ಅವರು ಹೇಳಿದರು.
ಹೌದಾ? ಅದರೊಂದಿಗೆ ನೀವೆಲ್ಲರೂ ಎಷ್ಟು ಕೈ ಜೋಡಿಸಿದ್ರಪ್ಪ ಅಂದ್ರ ಇಲ್ಲಿ ಎಲ್ಲೂ ಆಗ್ಲಾರ್ದ ಕೆಲಸಗಳಿಲ್ಲ ಅವು. ಹೌದಾ? ಇದನ್ನ ಗುರುತಿಸಿ ಏನಪ್ಪಾ ಅಂದ್ರ ಸರ್ಕಾರ ಇಲ್ಲಿ PM Shri ಅಂದ್ರೆ ಪ್ರಧಾನ ಮಂತ್ರಿಗಳು ಗುರುತಿಸುವಂತ ಒಂದು ಶಾಲೆ ಆತಿದೆ. ಹೌದಾ? ಇದಕ್ಕೆ ಸಾಕಷ್ಟು ಎಲ್ಲೂ ಸಿಗಲಾರದಂತ ಅನುದಾನ ಸಿಕ್ತು. LKG UKG ಸಿಕ್ತು. ಬಡ ಮಕ್ಕಳಿಗೆ LKG UKG ಅನ್ನೋದು ಕನಸಾಗಿತ್ತು. ಹೌದಾ? ಅದು ನಮ್ಮ ಬನಹಟ್ಟಿಯಲ್ಲಿ ನೇಕಾರರ ಮಕ್ಕಳಿಗೆ LKG UKGಗೆ 10,000 15,000 ಫೀ ಕಟ್ಟಿದ್ರು ಮತ್ ಹೋಗ್ ಬರಾಕ್ ಒಂದ್ 8-10 ಸಾವಿರ ರೂಪಾಯಿ ವ್ಯಾನಿಗೆ ಫೀ ಕಟ್ಬೇಕಾಗಿತ್ತು. ಒಂದ್ 20,000 ರೂಪಾಯಿ ಕೊಟ್ಟಿದ್ರು ಏನಾಗ್ಬಿಡ್ತಪ್ಪ ಅಂದ್ರ ಅಲ್ಲಿ ಹೆಂಗ್ ಕುಂದಿರ್ತಿದ್ರಪ್ಪ ಅಂದ್ರ ಗಾಳಿ ಬೆಳಕ ಇರಂಗಿಲ್ಲ, ಎಲ್ಲೋ ತಗಡ್ನ್ಯಾಗ ಕುಂದಿರ್ತಾರೋ, ಯೂನಿಫಾರ್ಮ್ ಚಲೋನ ಹಾಕಿಸ್ತಾರೋ, ಒಂದ್ ಡ್ಯಾನ್ಸ್ ಮಾಡಿಸ್ತಿದ್ರು. ಅದೇನಪ್ಪಾ ಅಂದ್ರ ನಾವು ಅವ್ರ ಮಗ ಹೋಗಲ್ಲ, ನಮ್ ಮಗನೂ ಹೋಗ್ಲಿ, ನಮ್ ಮಗ ಏನ್ ಕಮ್ಮಿ ಅನ್ನೋ ಪ್ರತಿಷ್ಠೆ ಬಿದ್ದು ನಾವು ಒಟ್ ಏನೋ ಮಾಡಿ ಒಟ್ ಸಂತೆಯಲ್ಲಿ ಕಡಿಮೆ ಮಾಡಿ ಫೀ ಕಟ್ತಿದ್ವಿ. ಹೌದಾ ಇಲ್ಲೋ? ಮನುಷ್ಯನಾಗ ಇದೇ ಇರ್ತಿತ್ತು. ಹೌದಾ? ಕಾನ್ವೆಂಟಿಗೆ ಹೋಗ್ಬೇಕು ಮಗ, ಬಸ್ನ್ಯಾಗ ಹೋಗ್ಬೇಕು, ಯೂನಿಫಾರ್ಮ್ ಹಾಕೋಬೇಕು, ಇಂಗ್ಲಿಷ್ ರೈಟ್ ಹೇಳ್ಬೇಕು. ಆ ಕನಸನ್ನು ಉಚಿತವಾಗಿ ನೆನಸ್ ಮಾಡಿದ್ ಯಾವ್ದಾರ ಒಂದ್ ಶಾಲೆ ಇದ್ದಂದ್ರ Banahatti ಒಳಗ KHDC Banahatti ಒಂದೇ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವ್ ಇಲ್ಲಿ ಏನ್ ಯೋಜನೆ ಹಾಕೊಂಡಿಪ್ಪ ಅಂದ್ರೆ ಇಂಗ್ಲಿಷ್ ಮಾಧ್ಯಮವನ್ನ ಪ್ರಾರಂಭ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇಂಗ್ಲಿಷ್ ಮಾಧ್ಯಮ ಅಂದ್ರೆ ನಾನು Banahatti ಕಲ್ತಿದ್ದು, ನಾನು ಬಡ ಬಡ ನೇಕಾರನ ಮಗನೇ, ನನಗೂ ಇಂಗ್ಲಿಷ್ ಮಾಧ್ಯಮ ನೆಲಕಿಲ್ಲ. ಕಾರಣ ಏನಂದ್ರೆ ಬಡತನ. ಪೂರ್ಣ ಪ್ರಜ್ಞೆ ಒಂದೇ ಸಾಲ ಇಂಗ್ಲಿಷ್ ಮೀಡಿಯಂ. ಇಂಗ್ಲಿಷ್ ಮೀಡಿಯಂ ಅಂದ್ರೆ ನಮ್ಮ ಅಪ್ಪ ಬ್ಯಾಡ್ ಬಿಡಪ್ಪ, ಫೀ ಬಾಳ ಇರ್ತೈತಿ. 100ರೊಳಗ್ ಫೀ ಕಟ್ಟುವಂತವ್ರು ನಾವು. ಅವಾಗ 100 ರೂಪಾಯಿ, 100, 200, 500 ದಾಟ್ರೆ ಬೇಡ ಬೇಡ ಅಂತಿದ್ರು.
ಹೌದಾ? ಮತ್ತಿನ್ನು 1000 ಗಟ್ಟಲೆ ಫೀ ಕಟ್ಟಂದಾಗ ಇಂಗ್ಲಿಷ್ ಮಾಧ್ಯಮ ಎಲ್ಲಿ ಸಿಗ್ತದ? ಅದಕ್ಕೆ ಈ ವರ್ಷ ಏನ್ ಮಾಡಿಪ್ಪ ಅಂದ್ರೆ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆಗಳನ್ನ ಎಲ್ಲಿ SDMC ಸಹಕಾರ ಚಲೋ ಐತಿ, ಎಲ್ಲಿ ಸಮುದಾಯದ ಸಹಕಾರ ಚಲೋ ಐತಿ, ಎಲ್ಲಿ ಶಿಕ್ಷಕರು ಚಲೋ ಅದಾರೋ, ಎಲ್ಲಿ ಶಾಲೆಯ ಒಳ್ಳೆ ವಾತಾವರಣ ಐತಿ, ಎಲ್ಲಿ ಕುಂದ್ರಲಿಕ್ಕೆ ರೂಮ್ಸ್ ಅದಾವು, ಅಲ್ಲಿ ಗುರುತಿಸಿ ಏನಪ್ಪಾ ಅಂದ್ರ LKG UKG ಗಳನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತದ, ಇಂಗ್ಲಿಷ್ ಮೀಡಿಯಂಗಳನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ. ಈ ವರ್ಷ ನಾವೇನ್ ಮಾಡಿದ್ವಪ್ಪ ಅಂದ್ರ ಇಲ್ಲಿ LKG UKG ಕೊಟ್ಟದಕ್ಕಾಗಿ ಇಲ್ಲೇ ನಮ್ಮ ಪಕ್ಕದ ನೂತನ ವಿದ್ಯಾಲಯ ಅಲ್ಲಿ ಏನ್ ಮಾಡಿದ್ವಪ್ಪ ಅಂದ್ರೆ ಇಂಗ್ಲಿಷ್ ಮೀಡಿಯಂ ಅನ್ನ ಪ್ರಾರಂಭ ಮಾಡಿದ್ವಿ. ಹೌದಾ? ಯಾಕಪ್ಪ ಅಂದ್ರೆ Banahatti ಅಂದ್ರೆ ಎಲ್ಲ ಒಂದೇ, ಎಲ್ಲಾ ಮಕ್ಕಳೇ. ಹೌದಾ? ಮುಂದಿನ ವರ್ಷ ಇಂಗ್ಲಿಷ್ ಮೀಡಿಯಂ ಬಂತಂದ್ರ 100ಕ್ಕೆ 101% KHDC ಬನಹಟ್ಟಿನೇ ಆಗ್ತದೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಹಾಗಾದ್ರೆ ನೀವೇನ್ ಮಾಡ್ಬೇಕು? ಇಂಗ್ಲಿಷ್ ಮೀಡಿಯಂ ಆದ್ರ ನಾವು ಮೂಲಭೂತ
ನಿಜಕ್ಕೂ ಇವರಿಗೆ ಸರ್ಕಾರಿ ಶಾಲೆ, ಅದರಲ್ಲೂ ಹಿರಿಯ ಪ್ರಾಥಮಿಕ ಶಾಲೆ ಕೆಎಚ್ಡಿಸಿ ಕಾಲೋನಿಯ ಶಾಲೆಯ ಮೇಲೆ ಇರುವ ಅಪಾರ ಗೌರವವನ್ನು ಕಂಡು ಇವರಿಗೆ ನಮ್ಮ ಬಳಗದ ವತಿಯಿಂದ ಹಾಗೂ ಸಮಸ್ತ ಬನಹಟ್ಟಿಯ ಕೆಎಚ್ಡಿಸಿ ಕಾಲೋನಿಯ ಸಮಸ್ತ ಪಾಲಕರ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೆ SDMC ನೂತನವಾಗಿ ಅಧ್ಯಕ್ಷರಾಗಿ Anand Telasang ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ Sanju Harijan ಕೂಡ ಆಯ್ಕೆಯಾಗಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ಶಿವಾನಂದ್ ಬುದ್ನಿ ಹಾಗೂ ಈ ಶಾಲೆಯ SDMC ಮಾಜಿ ಅಧ್ಯಕ್ಷರಾದ ನಿಜಗುಣಿ ಅಮ್ಟಿ, ಉಪಾಧ್ಯಕ್ಷರಾದ ಸದಾಶಿವ ಬಸ್ಮಿ, ಹಿರಿಯರಾದ ವೀರಭದ್ರ ಕುಚ್ನೂರ್, ದೇವೇಂದ್ರ ಸಿಲ್ವಂತ್, ದಿಲೀಪ್ ಎಸ್ ಕಾಂಬ್ಳೆ, ಮಹದೇವ್ ಕೊಪ್ಪರಡೆ ಹಾಗೂ ರಂಜಾನ್ ಖಲೀಫ್ ಮುಂತಾದವರು ಹಾಜರಿದ್ದರು. Uday Hosmani, KMM Kannada news, Jamkhandi.